ಕುಮಟಾ ತಾಲೂಕಿನ ಕತಗಾಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಒನ್ not eight ವಾಹನ ಮತ್ತು ಇಬ್ಬರು ಚಾಲಕರನ್ನ ನೇಮಿಸುವಂತೆ ಕರವೇ ಸ್ವಾಭಿಮಾನಿ ಬಣದ ಕಾರ್ಯಕರ್ತರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಾಲೂಕು ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳನ್ನ ಆಗ್ರಹಿಸಿದರು.
ಕುಮಟಾ ತಾಲೂಕಿನ ಅಳಕೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕತಗಾಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಇದ್ದರೂ ಪ್ರಯೋಜನಕ್ಕೆ ಬಾರದ ಸ್ಥಿತಿಯಲ್ಲಿದೆ. ಇಲ್ಲಿನ ಗ್ರಾಮಸ್ಥರು ಹಲವು ಹೋರಾಟಗಳ ಮೂಲಕ ಒಂದು ಆಂಬ್ಯುಲೆನ್ಸ್ ಅನ್ನು ಕತಗಾಲಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ಸಮರ್ಪಕ ನಿರ್ವಹಣೆ ಇಲ್ಲದೆ ಆಂಬ್ಯುಲೆನ್ಸ್ ಇದ್ದರೂ ಗ್ರಾಮಸ್ಥರಿಗೆ ಪ್ರಯೋಜನಕ್ಕೆ ಬಾರದಂತಾಗಿದೆ. ಶುಕ್ರವಾರ ಶಾಲಾ ವಿದ್ಯಾರ್ಥಿನಿಯೋರ್ವರಿಗೆ ಎದೆನೋವು ಕಾಣಿಸಿಕೊಂಡಿದ್ದರಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರೆತರಲಾಗಿತ್ತು. ಆದರೆ ಅಲ್ಲಿನ ವೈದ್ಯರು ಕುಮಟಾಕ್ಕೆ ತೆರಳುವಂತೆ ಸೂಚಿಸಿದ್ದಾರೆ. ಕುಮಟಾಕ್ಕೆ ತೆರಳಲು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದ್ದ ಆಂಬ್ಯುಲೆನ್ಸ್ ಸ್ಟಾರ್ಟ್ ಆಗಿಲ್ಲ. ಬಳಿಕ ವಾಹನದ ಬ್ಯಾಟರಿ ಬದಲಾಯಿಸಿಕೊಂಡು ಸಣ್ಣ ದುರಸ್ತಿ ಮಾಡಿಕೊಂಡು ಕುಮಟಾಕ್ಕೆ ತೆರಳಲು ಅರ್ಧ ಗಂಟೆ ವಿಳಂಬವಾಗಿದೆ. ಅದರಲ್ಲೂ ಆಂಬ್ಯುಲೆನ್ಸ್ಗೆ ಚಾಲಕನಿಲ್ಲದ ಕಾರಣ ಗ್ರಾಮಸ್ಥರೇ ಒಬ್ಬರು ಚಲಾಯಿಸಿಕೊಂಡು ಹೋಗಿ ರೋಗಿಯನ್ನ ಆಸ್ಪತ್ರೆಗೆ ತಲುಪಿಸುವ ಕಾರ್ಯ ಮಾಡಲಾಯಿತು. ತುರ್ತು ಪರಿಸ್ಥಿತಿಯಲ್ಲಿದ್ದ ರೋಗಿಗಳನ್ನ ಕುಮಟಾ ಆಸ್ಪತ್ರೆಗೆ ಕರೆದೊಯ್ಯುವಾಗ ಈ ಆಂಬ್ಯುಲೆನ್ಸ್ ಚಾಲೂ ಆಗದಿದ್ದರೆ ರೋಗಿಯ ಸ್ಥಿತಿ ಏನಾಗಬೇಕು? ಚಾಲಕನಿಲ್ಲದೆ ಆಂಬ್ಯುಲೆನ್ಸ್ ಬಳಸುವವರಿಲ್ಲದೆ ವಾಹನ ಕೂಡ ಸುಸ್ಥಿತಿಯಲ್ಲಿ ಇರದಂತಾಗಿದೆ. ಹೋರಾಟಗಳ ಮೂಲಕವೇ ಗ್ರಾಮಸ್ಥರು ಈ ಆಸ್ಪತ್ರೆಗೆ ಕೊರತೆ ಇದ್ದ ವೈದ್ಯರನ್ನ ನೇಮಿಸಿಕೊಳ್ಳಲಾಗಿದೆ. ಹಾಗಾಗಿ ಕೇಂದ್ರದಲ್ಲಿನ ಅವ್ಯವಸ್ಥೆಯನ್ನು ಖಂಡಿಸಿ ಕರವೇ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ರಾಜು ಮಾಸ್ತಿಹಳ್ಳ ಮತ್ತು ಕತಗಾಲ್ ಘಟಕಾಧ್ಯಕ್ಷ ಮಾರುತಿ ಆನೆಗುಂದಿ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತೆರಳಿ ವೈದ್ಯಾಧಿಕಾರಿಯವರ ಬಳಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಅಲ್ಲದೆ ಅಳಕೋಡ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆಗೆ ತೆರಳಿ ಕತಗಾಲ್ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿನ ಆಂಬ್ಯುಲೆನ್ಸ್ ದುಸ್ಥಿತಿಯ ಬಗ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಸದಸ್ಯರಿಗೆ ಮನವರಿಕೆ ಮಾಡಿಕೊಡಲಾಯಿತು. ಅಲ್ಲದೆ ಕತಗಾಲ್ಗೆ ನೂರ ಎಂಟು ವಾಹನ ಮತ್ತು ಇತರ ಚಾಲಕರನ್ನು ನೇಮಿಸುವಂತೆ ಮನವಿ ಪತ್ರಗಳನ್ನು ಸಲ್ಲಿಸುವ ಮೂಲಕ ತಾಲೂಕು ಮತ್ತು ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಆಗ್ರಹಿಸಲಾಯಿತು.
ನಮ್ದೇನು ಹೇಳಿ, ಯಾರಿಗೆ
ನಿಮಗೆ ಈಗ ಈಗ ಬೇರೆ ಗಾಡಿ ತರಿಸ್ಕೊಂಡು ಬ್ಯಾಟ್ರಿ ಹಾಕೊಂಡು ಆ ಪೇಷಂಟ್ ಕರ್ಕೋಬೇಕಾಯ್ತು.
ಬೇರೆ ಬರ್ತದೆ.
ನಿಮ್ಮ ಅವಧಿಗೆ ಅಂತ ವ್ಯವಸ್ಥೆ ಬಂದ್ರಿಗೆ ಕಟ್ಕೊಳ್ಳಿ. ಇದು ಆ ಹಾಸ್ಪಿಟ್ಲೇ ಬೇಡ, ಗ್ರೌಂಡ್ ಮಾಡಕ್ ಬಿಡಿ, ಮಕ್ಕಳು ಆಡ್ಕೊಂಡು ಹೋಗ್ಲಿ. ಯಾವ ಒಂದು ಹಾಸ್ಪಿಟಲ್ ಬಿಡಿ, ಗ್ರೌಂಡ್ ಮಾಡಕ್ರಿ, ಹಾಸ್ಪಿಟಲ್ ಬೇಡ, ಕುಂದಕ್ಕೆ ಹೋಗ್ಲಿ ಅವರು.
ಏನ್ ಮಾಡ್ಬೇಕು ಹೇಳಿ, ಯಾರಿಗೆ ಲೆಟರ್ ಮಾಡ್ಬೇಕು?
ಬಾಡಿಗೆ ಗಾಡಿ ಮಾಡ್ಕೋತಾರೆ, ದುಡ್ಡು ಇಲ್ಲರು ಎಲ್ಲೆಲ್ಲ ಮನೆ ಸತ್ತೋದ್ರು.
ನಮ್ಮ ಪಂಚಾಯತ್ ಇದರಿಂದ ಇನ್ನೆಂತದಿಲ್ಲ. ಚೈತ್ರ ಮೇಡಮ್ ಯಾವಾಗ ಹೋದ್ರೆ ಅವಾಗ ಎಲ್ಲರಿಗೂ
ಅದಲ್ಲ, ಚೈತ್ರ ಮೇಡಮ್ ಹೋದ್ರು ಬಂದ್ರು.
ಹಾಕಿದ್ದಾರೆ.
ಮುಂದಿನ ಅವಧಿ ಬಂದವರಿಗೆ ನಾವು.
ಯೂಸ್ ಆಗ್ತಾ ಇಲ್ಲ ಜನರಿಗೆ ಬೇಕಾದಂತ ಸಮಯದಲ್ಲಿ ಸಿಗದೇ ಇರೋ ಕಾರಣಕ್ಕೆ. ಮತ್ತೆ ನಮ್ದು ಬಹಳ ಆ, ಒಂದು ಕಾಡು ಪ್ರದೇಶ ಆಗಿರೋದ್ರಿಂದ, ದೂರ ದೂರ ಮನೆ ಇರೋದ್ರಿಂದ, ಬಹಳ ವಿಸ್ತಾರವಾಗಿರೋದ್ರಿಂದ ಈ ಒಂದು ಪಂಚಾಯತ್ ವ್ಯಾಪ್ತಿಯಲ್ಲಿ ಆ, ಬಹಳಷ್ಟು ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನಸಂಖ್ಯೆ ಇದು ಒಂದೇ ಹಾಸ್ಪಿಟಲ್ ಅನ್ನು ನಂಬಿದೆ. ಆ, ಯಾವುದೋ ಒಂದು ಅಚಾನಕ್ಕಾಗಿ ಅವಘಡ ಆದಾಗ ನಾವು ಕತ್ಗಾಲಿಗೆ ಒಂದು ಹಾಸ್ಪಿಟ್ಲಿಗೆ ಅಂತ ಪ್ರಥಮ ಚಿಕಿತ್ಸೆಗೆ ಅಂತ ಬಂದಾಗ ಇಲ್ಲಿ ಯಾವುದೇ ರೀತಿಯ ಆ, ಚಿಕಿತ್ಸೆ ಸಿಗದೇ ಇದ್ರೆ ಇಲ್ಲಿಂದ ಹದಿನೈದು ಕಿಲೋಮೀಟರ್ ಕುಮಟಾಕ್ ಹೋಗ್ಬೇಕು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಂತಂದ್ರೆ ಕೋ- ಇವು ಹದಿನೈದು ಕಿಲೋಮೀಟರ್ ಹೋಗ್ಬೇಕು. ಇಲ್ಲಿ ಯಾವುದೇ ರೀತಿ ರಾತ್ರಿಯಲ್ಲಿ ವಾಹನದ ವ್ಯವಸ್ಥೆ ಇರೋದಿಲ್ಲ. ಟೋಟಲಿ ಸಮಸ್ಯೆಗಳ ಗೂಡು ಇದು ನಮ್ಮ ಅಳಕೋಡು ಪಂಚಾಯತ್ ವ್ಯಾಪ್ತಿ. ಯಾಕೆ ಅಂತಂದ್ರೆ ಇವತ್ತು ಆಂಬ್ಯುಲೆನ್ಸ್ ಇದೆ. ನಿನ್ನೆ ಒಬ್ರು ಅಚಾನಕ್ಕಾಗಿ ಅನಾರೋಗ್ಯದಿಂದ ಹಾಸ್ಪಿಟಲ್ ಹೋಗುವಾಗ ಆನೆಗುಂಡಿಯಲ್ಲಿ ರಿಕ್ಷಾದ ಮೇಲೆ, ಆ ರಿಕ್ಷಾದ ಮೇಲೆ ಇವರ ಅನಾರೋಗ್ಯ ಸ್ಥಿತಿಯನ್ನು ಕಂಡ ಡ್ರೈವರ್ ಏನ್ ಮಾಡ್ತಾರೆ ಕೇಳಿದ್ರೆ, ನನ್ನ ಗಾಡಿಯಲ್ಲಿ ಆಗುದಿಲ್ಲ, ಇನ್ನೇನು ಪ್ರಾಣ ಹೋಗ್ತದೆ ಅನ್ನೋ ಪರಿಸ್ಥಿತಿಯಲ್ಲಿ ರಸ್ತೆಯಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ. ಆ ಕ್ಷಣಕ್ಕೆ ಆಂಬುಲೆನ್ಸ್ ಫೋನ್ ಮಾಡಿದಾಗ ಆಂಬುಲೆನ್ಸ್ ಆ ಟೈಮ್ ಮುಗಿದಿರೋದ್ರಿಂದ, ನಮ್ಮ ಕತಗಾಲ್ ಹಾಸ್ಪಿಟಲ್ ಅಲ್ಲಿ ಅವರ ಒಂದು ಟೈಮಿಂಗ್ಸ್ ಏನಿದೆ ಆ ಟೈಮಿಂಗ್ ಮುಗಿದಿರೋದ್ರಿಂದ ಡ್ರೈವರ್ ಕೂಡ ಇಲ್ಲ. ಆ ಆ ಸಂದರ್ಭಕ್ಕೆ ಮತ್ತೆ ಫೋನ್ ಮಾಡಿ ನೂರ ಎಂಟನ್ನ ಕರೆಸುವಾಗ ಒಂದೂವರೆ ತಾಸಾಗಿದೆ. ಎಲ್ಲ ಒಂದು ಪರಿಸ್ಥಿತಿ ಇದ್ದಾಗ್ಲೂ ಕೂಡ ನಾವು ಯಾರನ್ನ ಕೇಳ್ಬೇಕು, ಈ ವ್ಯವಸ್ಥೆಯಲ್ಲಿ ಯಾರನ್ನ ಕೇಳ್ಬೇಕು ಅಂತಕ್ಕಂಥ ಗೊಂದಲ ನಮ್ಮಲ್ಲೂ ಮೂಡಿದೆ. ಆ, ಆದ್ರೂ ಕೂಡ ಇವತ್ತು ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಮನವಿಯನ್ನ ಕೊಟ್ಟಿದ್ದೇವೆ, ಮತ್ತೊಮ್ಮೆ ಅವ್ರನ್ನ ಕೇಳ್ಕೊಳ್ತಿದ್ದೇವೆ, ನಮ್ಮ ಕತಗಾಲ್ಗೆ ಒಂದು ನೂರ ಎಂಟನ್ನ ಕೊಡಿ. ಬಟ್ ದೇವಿ ಮನೆ ಘಟ್ಟದಲ್ಲಿ ಅಪಾಯದ ಅಪಾಯದ ಒಂದು ತಿರುವು ಇರೋದ್ರಿಂದ, ಆಕ್ಸಿಡೆಂಟ್ಗಳು ಕೂಡ ಸಾಮಾನ್ಯವಾಗಿರೋದ್ರಿಂದ ಅಷ್ಟೊತ್ತಿಗೆ ಒಂದು ನಮಗೆ ಒಂದು ನೂರ ಎಂಟು ಇಲ್ಲಿ ಕತಗಾಲದಲ್ಲೇ ಇರಬೇಕು ಅಂತಕ್ಕಂಥ ಆಗ್ರಹವನ್ನ ಈ ಮೂಲಕ ಮಾಡ್ತಾ ಇದ್ದೇವೆ.
Canara plus news, Kumta.